ಆತಂಕವೇ ಪ್ರೀತಿಯ ಸ್ಪಷ್ಟ ರೂಪವಾಗಿದೆ. ಯಾರಿಂದಲಾದರೂ ದೂರ ಇರುವುದು. ಇಲ್ಲಿ ದೂರ ಶಬ್ದಕ್ಕೆ ಎರಡು ಅರ್ಥಗಳಿವೆ. ಒಂದು ಭೌತಿಕವಾಗಿ ದೂರವಾಗುವುದು ಹಾಗೂ ಇನ್ನೊಂದು ಹೃದಯದಿಂದ ದೂರವಾಗುವುದು. ಅರ್ಥಾತ್ ಇಬ್ಬರು ಮನುಷ್ಯರ ದೂರವನ್ನು ಅಂತರದಲ್ಲಿ ಅಳೆಯಲಾಗದು, ಮನಸ್ಸಿನ ಭಾವನೆಯಿಂದ ಅಳೆಯಲಾಗುತ್ತದೆ. ಆದುದರಿಂದ ಮನಸ್ಸನ್ನು ಸ್ಥಿರಗೊಳಿಸುವುದು ಅವಶ್ಯವಾಗಿದೆ ಹಾಗೂ ತಾಳ್ಮೆಯಿಂದ ಇರಬೇಕಾಗುತ್ತದೆ. ಏನೆಂದರೆ ಮನುಷ್ಯ ಸಮಯ ನಿರ್ಮಿತ ನಿಯಮಗಳ ಮೇಲೆ ನಡೆಯುವುದಿಲ್ಲ. ಸಮಯ ತೋರಿದ ಮಾರ್ಗದಲ್ಲಿ ಮನುಷ್ಯ ನಡೆಯಬೇಕಾಗುತ್ತದೆ. ಅದನ್ನೇ ವಿಧಿ ಎನ್ನುವುದು. ದೇವರು ಭವಿಷ್ಯವನ್ನು ನೋಡುವುದಿಲ್ಲ, ಅವನು ಮನುಷ್ಯನನ್ನು ನೋಡುತ್ತಾನೆ ಹಾಗೂ ಮನುಷ್ಯನ ಸ್ವಭಾವವನ್ನು ತಿಳಿದುಕೊಳ್ಳುತ್ತಾನೆ. ಮನುಷ್ಯನ ಸ್ವಭಾವವೇ ಭವಿಷ್ಯವನ್ನು ನಿರ್ಮಿಸುತ್ತದೆ. ಆಪತ್ತನ್ನು ಅವಕಾಶವಾಗಿ ಬದಲಾಯಿಸಿಕೊಳ್ಳುವಂತೆ ಮಾಡುವವನೇ ನಿಜವಾದ ಜ್ಞಾನಿ ಆಗಿರುತ್ತಾನೆ. ತಾಳ್ಮೆಯನ್ನು ಕಾಯ್ದುಕೊಳ್ಳುವುದು ಹೇಗೆ? ನಮ್ಮ ಮನಸ್ಸಿಗೆ ವಿಶ್ವಾಸವನ್ನು ನೀಡಬೇಕಾ? ಆಗ ನಮ್ಮ ಪರಿವಾರದ ಯಾರೇ ಆಗಲಿ, ಎಲ್ಲಿಯೇ ಆಗಲಿ ಪ್ರಯಾಣ ಮಾಡುತ್ತಿದ್ದರೂ ಕೂಡ ಅವರು ಎಂದಿಗೂ ನಮ್ಮ ಬಳಿಯೇ ಇರುವರು, ನಮ್ಮ ಹೃದಯದಲ್ಲಿ. ಹಾಗಾಗಿ ಮನಸ್ಸನ್ನು ಸ್ಥಿರವಾಗಿ ಇಟ್ಟುಕೊಳ್ಳುವುದು ಅವಶ್ಯ.